ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಸೋಮವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸಖತ್ತಾಗಿರೋ ರೆಸಿಪಿ ಜೊತೆಗೆ ಒಂದು ಸಿಂಪಲ್ ಆಗಿರುವಂಥ ದೇವ್ರ ಮನೆ ಮುಂದೆ ಹಾಕುವಂಥ ರಂಗೋಲಿ ಡಿಸೈನ್ನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳಿದರೆ ದೇವ್ರ ಮನೆ ಮುಂದೆ ಹಾಕುವಂಥ ರಂಗೋಲಿ ಹಾಗೆಯೇ ತುಳಸಿ ಕಟ್ಟೆ ಮುಂದೆ ಹಾಕುವಂಥ ರಂಗೋಲಿನೂ ಶೇರ್ ಮಾಡಿ, ಪುಟ್ ಪುಟ್ಟದಾಗಿರುವಂಥದ್ದು ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ. ಹಾಗಾಗಿ ಇವತ್ತು ದೇವ್ರ ಮನೆ ಮುಂದೆ ಹಾಕುವಂಥ ರಂಗೋಲಿನ ಶೇರ್ ಮಾಡ್ತಾ ಇದ್ದೀನಿ.
ದೇವ್ರ ಮನೆ ಮುಂದೆ ಇಷ್ಟು ದೊಡ್ಡದಾಗಿ ರಂಗೋಲಿ ಹಾಕ್ತಿರಲ್ಲ ಪೂಜಾ, ಓಡಾಡುವಾಗ ನೀವು ತುಳಿಯಲ್ವಾ ಅಂತ. ರೂಮ್ಗೆ ಹೋಗೋದಕ್ಕೆ ಹಾಗೆ ಅಡುಗೆ ಮನೆಗೆ ಹೋಗೋದಕ್ಕೆ ಸಾಕಷ್ಟು ಜಾಗ ಇರುತ್ತೆ. ಇನ್ನೇನು ಪಕ್ಕ ಅಂದರೆ ಹೊಸ್ತಿಲ್ ಪಕ್ಕನೇ ಹಾಕಿರ್ತೀನಿ, ಅಲ್ಲಿ ತನಕ ಹೋಗಿ ತುಳಿಯೋದಿಲ್ಲ ನಾವು, ಅಲ್ಲಿ ತನಕ ಓಡಾಡೋದು ಇಲ್ಲ. ಅದಕ್ಕೋಸ್ಕರ ಪುಟ್ಟದಾಗೇನೆ ರಂಗೋಲಿ ಹಾಕ್ತೀನಿ. ಕೆಲವೊಂದು ಸಾರಿ ಇದಕ್ಕಿಂತ ಸ್ವಲ್ಪ ದೊಡ್ಡ ರಂಗೋಲಿ ಹಾಕಿರ್ತೀನಿ. ದೊಡ್ಡ ರಂಗೋಲಿ ಹಾಕಿದ್ರೂ ಕೂಡ ತುಳಿದಾಡಿರೋದಿಲ್ಲ ಅಷ್ಟೇ. ಇನ್ನು ದೇವ್ರ ಮನೆಗಾಗಲಿ ನಾರ್ಮಲ್ ರಂಗೋಲಿ ಆಗಲಿ ರಂಗೋಲಿ ಪುಡಿಲಿ ಹಾಕಬಾರ್ದು, ಅಕ್ಕಿ ಹಿಟ್ಟಲ್ಲಿ ಹಾಕಬೇಕು ಅಂತ ಹೇಳ್ತಿರ್ತಾರೆ. ಅದು ಉದ್ದೇಶ ಏನು ಅಂತಂದರೆ ಹಾಕುವಂಥ ರಂಗೋಲಿ ಸಹ ವೇಸ್ಟ್ ಆಗಬಾರ್ದು, ಅಕ್ಕಿ ಹಿಟ್ಟಲ್ಲಿ ಹಾಕಿದ್ರೆ ಇರುವೆಗಳು ಬಂದು ತಿನ್ನಲಿ ಅನ್ನೋ ಕಾರಣಕ್ಕೆ. ಇಲ್ಲಿ ನಾನು ಅಕ್ಕಿ ಹಿಟ್ಟಲ್ಲಿ ಹಾಕಿದ್ರೂ ಕೂಡ ಕೆಲವೊಂದು ಸಾರಿ ಬಂದು ತಿಂದೇ ಇರೋದಿಲ್ಲ ಇರುವೆ. ಅದಕ್ಕೋಸ್ಕರ ಅದನ್ನೇ ತುಳ್ಕೊಂಡು ಓಡಾಡ್ತಾ ಇರ್ತಾರೆ ಬೇರೆಯವರು ಮೆಟ್ಲು ಹತ್ಕೊಂಡು ಹೋಗೋವಾಗೆಲ್ಲ. ಸುಮ್ಮನೆ ಯಾಕೆ ಬೇಕು ಅಂತ ರಂಗೋಲಿ ಪುಡಿಲೇನೆ ಹಾಕೋದು. ಇನ್ನು ದೇವ್ರ ಮನೆ ಹೊಸ್ಲಿಗೆ ಮತ್ತು ದೇವ್ರ ಮನೆ ಮುಂದೆ ಹಾಕುವಾಗ ರಂಗೋಲಿ ಪುಡಿ ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಹಾಕ್ತೀನಿ. ಅದಾದಮೇಲೆ ಕಂಪ್ಲೀಟಾಗಿ ಪೂಜೆ ಎಲ್ಲ ಮುಗ್ದಿದ ನಂತರ ವಾರಕ್ಕೆ ಒಂದು ಸಾರಿ ಆದ್ರೂ ಈ ಥರ ಮಾಡ್ಕೋತೀನಿ. ಈ ಸಗಣಿ ಬರುತ್ತೆ ಅಲ್ವಾ, ಸಗಣಿ ಹಾಕಿ ಅಂದರೆ ಒಣಗಿರುವಂಥ ಬೆರಣಿ ಬರುತ್ತಲ್ವ, ಅದನ್ನು ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ಕರ್ಪೂರನ ಹಾಕಿ ಲವಂಗ ಮತ್ತು ಏಲಕ್ಕಿನ ಹಾಕಿ ಸುಟ್ಟು ಅದರಲ್ಲಿರುವಂಥ ಹೊಗೆ ಬರುತ್ತಲ್ವ, ಅದನ್ನು ಮನೆ ತುಂಬ ಹರಡಿಸೋದು. ಕೆಲವೊಂದು ಸಾರಿ ಇದನ್ನು ಮಾಡ್ತೀನಿ, ಇನ್ನು ಕೆಲವೊಂದು ಸಾರಿ ಬಿಳಿ ಸಾಸಿವೆ ಬರುತ್ತಲ್ವ ಅದನ್ನು ಕೂಡ ಹಾಕಿರ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಮನೆ ಶಾಂತಿಯಿಂದ ಇರುತ್ತೆ. ಹಾಗೆಯೇ ಏನಾದ್ರೂ ಕೆಟ್ಟ ಕಣ್ಣು ದೃಷ್ಟಿ ಈ ಥರ ಏನಾದರೂ ಇದ್ದರೆ ಅದೆಲ್ಲ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೇಕಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಆದರೆ ಬೆರಣಿ ಮಾತ್ರ ಹಾಕಲೇಬೇಕು. ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗ್ ಏನು ಮಾಡ್ಕೊಂಡಿದ್ದೆ ಅಂತಂದರೆ ಊರಿಂದ ತರಿಸಿಟ್ಕೊಂಡ್ಬಿಟ್ಟಿದ್ದೆ ಒಂದಷ್ಟು, ಅಪ್ಪನ ಕೈಲಿ ಬೆರಣಿ ತಟ್ಟಿಸ್ಕೊಂಡು ಅದೆಲ್ಲ ಒಣಗಿಸಿ ತರಿಸಿಟ್ಕೊಂಡಿದ್ದೆ. ಅದು ಕೂಡ ಇದೆ, ಇವಾಗ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಸೊ ಹಾಗಾಗಿ ಆನ್ಲೈನಲ್ಲೇ ತರಿಸ್ಕೊಂಡಿದ್ದೀನಿ, ಆ ದೀಪದ ಥರ ಇರುತ್ತಲ್ವ ಅದನ್ನು. ಹಾಗೆಯೇ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಚಪಾತಿನ ಮಾಡಿ ಅದಕ್ಕೆ ಕಾಂಬಿನೇಷನ್ ಆಗಿ ಮೇಥಿ ಮಟರ್ ಮಲೈ ಮಾಡೋಣ ಅಂತ. ಸಖತ್ತಾಗಿರುತ್ತೆ ರೆಸಿಪಿ ಮಾತ್ರ, ಕಾಂಬಿನೇಷನ್ ಚಪಾತಿಗೆ ಪರ್ಫೆಕ್ಟ್ ಅದು. ಅಂದರೆ ಸ್ವಲ್ಪ ಫ್ರೆಶ್ ಕ್ರೀಮ್ ಎಲ್ಲ ಹಾಕಿ ಹೆವಿಯಾಗಿ ಮಾಡ್ಕೊಳ್ಳೋದು, ರಿಚಾಗಿ ಕೂಡ ಇರುತ್ತೆ. ಇವಾಗ ಹಸಿ ಬಟಾಣಿ ಸೀಸನ್ ಅಲ್ವಾ, ಆರಾಮಾಗಿ ಫ್ರೆಶ್ ಆಗಿರುವಂಥದ್ದು ಸಿಗುತ್ತೆ, ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಚಪಾತಿ ಹಿಟ್ಟಿಗೆ ನಾರ್ಮಲಾಗಿ ಕಲಿಸ್ಕೊಳ್ಳೋದಕ್ಕಿಂತ ಸ್ವಲ್ಪ ಅಜ್ವೈನ್ ಹಾಕಿ, ಇಲ್ಲ ಅಂತಂದರೆ ಸ್ವಲ್ಪ ಜೀರಿಗೆ ಪುಡಿನ ಹಾಕಿ ಕಲಿಸ್ಕೋತೀನಿ. ಈ ನಡುವೆ ಅದನ್ನು ಮಾಡ್ತಾಯಿದ್ದೀನಿ, ಡೈಜೆಷನ್ಗೆ ಹೆಲ್ಪ್ ಆಗಲಿ ಅಂತ. ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ನಾರ್ಮಲ್ ಚಪಾತಿ ಥರ ಸಹ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಅಜ್ವೈನ್ ಹಾಕಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪನ್ನು ಹಾಕಿ ಡ್ರೈ ಮಿಕ್ಸ್ನ ಮಾಡಿ, ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಹಿಟ್ಟನ್ನು ಮೊದಲೇ ಕಲಸಿಟ್ಕೊಂಡ್ಬಿಡ್ತೀನಿ. ಅಂದರೆ ಗ್ರೇವಿ ಎಲ್ಲ ಮಾಡಿದ ನಂತರ ಚಪಾತಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಹಿಟ್ಟು ತುಂಬ ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ. ನಾವು ಚಪಾತಿ ಹಿಟ್ಟನ್ನು ಎಷ್ಟು ಹೊತ್ತಿಟ್ಟಿರ್ತೀವಲ್ವ ನೆನೆಯೋದಕ್ಕೆ, ಚಪಾತಿ ಅಷ್ಟೇ ಸಾಫ್ಟಾಗಿ ಬರುತ್ತೆ. ತುಂಬ ಜನ ಹೇಳ್ತಿರ್ತಾರೆ ನಾವು ಮಾಡೋ ಚಪಾತಿ ಸಾಫ್ಟಾಗಿ ಬರೋದಿಲ್ಲ, ಚಪಾತಿ ಉಬ್ಬೋದೇ ಇಲ್ಲ ಅಂತೆಲ್ಲ. ಅಂದರೆ ಇನ್ಸ್ಟೆಂಟಾಗಿ ನಾವು ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡು ಲಟ್ಟಿಸ್ಕೊಂಡು ಚಪಾತಿ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಮೊದಲೇ ಒನ್ ಅವರ್ ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಟೆನ್ ಮಿನಿಟ್ಸ್ ಆದ್ರೂ ಬಿಟ್ಟರೆ ಚಪಾತಿ ಚೆನ್ನಾಗಿ ಬರೋದು. ಇವಾಗ ಹಿಟ್ಟನ್ನು ಚೆನ್ನಾಗಿ ನಾದಿ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕಿ ಡ್ರೈ ಆಗದೆ ಇರೋ ಥರ ಈ ಥರ ಚೆನ್ನಾಗಿ ಗ್ರೀಸ್ ಮಾಡಿ ಒಂದು ಲಿಡ್ಡನ್ನ ಕ್ಲೋಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಬಟಾಣಿನ ಬೇಯೋದಕ್ಕೆ ಇಟ್ಕೋತಿದ್ದೀನಿ. ಹಸಿ ಬಟಾಣಿನ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ಕೋಬೋದು, ಕೆಲವೊಂದು ಸರಿ ಸಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಸಪ್ರೇಟಾಗಿಯೇ ಬೇಯಿಸ್ಕೋತೀನಿ, ಬೇಗ ಕೂಡ ಆಗುತ್ತೆ ಅಂತ. ಇವಾಗ ಒಂದು ಪಾತ್ರೆಗೆ ನೀರನ್ನು ಹಾಕಿ ಅದನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ ಹಸಿ ಬಟಾಣಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಬೇಯಿಸ್ಕೋತೀನಿ. ಅಷ್ಟರಲ್ಲಿ ಇನ್ನು ಗ್ರೇವಿಗೆ ಬೇಕಾಗಿರುವಂಥ ಪದಾರ್ಥಗಳನ್ನೂ ಕೂಡ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಮಸಾಲೆನ ರುಬ್ಕೋಬೇಕಾಗುತ್ತೆ. ತುಂಬ ಜಾಸ್ತಿ ಮಸಾಲೆ ಅಂತ ಅಲ್ಲ, ಒಂದು ಬೇಸಿಕ್ ಮಸಾಲೆನ ರುಬ್ಕೋಬೇಕು. ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಈ ಮೇಥಿ ಮಟರ್ ಮಲಾಯ್ನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅಂದರೆ ಫುಲ್ ವೈಟಿಶ್ ಆಗಿ ಕ್ರೀಮಿ ಆಗಿರೋ ಥರ ಮಾಡ್ತಾರೆ. ನಾನಿವತ್ತು ಸ್ವಲ್ಪ ರೆಡ್ ಮತ್ತು ಯೆಲ್ಲೋ ಮಿಕ್ಸ್ಡ್ ಕಲರಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಟೊಮೆಟೊನ ಹಾಕ್ಕೋತಾ ಇರೋದು. ಟೊಮೆಟೊನ ಹಾಕ್ಕೊಂಡ್ರೆ ಡೆಫಿನೆಟ್ಲಿ ಕಲರ್ ಚೇಂಜ್ ಆಗುತ್ತೆ ಅಲ್ವಾ. ನಿಮಗೆ ಬೇಡ ಅಂತ ಅಂದರೆ ನಾನು ತೋರಿಸೋ ಅಂಥ ಐಟಮ್ಸ್ನೆಲ್ಲ ಹಾಕಿ ಟೊಮೆಟೊ ಬದಲಾಗಿ ಈರುಳ್ಳಿ ಮಾತ್ರ ಹಾಕಿ ರುಬ್ಕೊಂಡು ಆ ಥರ ಸಹ ಮಾಡ್ಕೋಬೋದು. ಎರಡು ಕೂಡ ಡಿಫ್ರೆಂಟ್ ಟೇಸ್ಟೇ ಇರುತ್ತೆ. ಟೊಮೆಟೊ ಹಾಕಿದ್ರೇ ಒಂಥರ ಟೇಸ್ಟ್ ಇರುತ್ತೆ, ಟೊಮೆಟೊ ಹಾಕಿಲ್ಲ ಅಂದರೆ ಬೇರೆ ಥರನೇ ಟೇಸ್ಟ್ ಇರುತ್ತೆ. ಆದರೆ ನನಗೆ ಈ ಥರ ಇಷ್ಟ ಆಗುತ್ತೆ, ಸೊ ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಅನ್ಸ್ಬೋದು ನೋಡಿದ ತಕ್ಷಣ ಓ ಜಾಸ್ತಿ ಕೆಲಸ ಇದೆಯೋ ಏನೋ ಇದು ಅಂತ, ಬಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಸ್ವಲ್ಪ ಹೊತ್ತಲ್ಲೇ ಮಾಡ್ಕೋಬೋದು. ಅಷ್ಟು ಸಿಂಪಲ್ ರೆಸಿಪಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಮೂರು ಟೊಮ್ಯಾಟೊನ ಈ ಥರ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಮೆಂತ್ಯ ಸೊಪ್ಪು ಸಹ ಬೇಕು, ಅದನ್ನು ಕೂಡ ರೆಡಿ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಗೋಡಂಬಿನ ನೆನೆ ಹಾಕ್ಕೊಬೇಕು, ಅದಕ್ಕೋಸ್ಕರ ಅದನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಇವಾಗ ರುಬ್ಕೊಳ್ಳೋದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಸಹ ಬೇಕು, ಅದನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಬೌಲ್ಗೆ ಸ್ವಲ್ಪ ಗೋಡಂಬಿನ ಹಾಕಿ, ಟೈಮ್ ಇತ್ತು ಅಂದರೆ ತಣ್ಣೀರನ್ನೇ ಹಾಕಿ ನೆನೆಸ್ಕೋಬೋದು. ನಿಮಗೇನಾದರೂ ಬೇಗ ಆಗಬೇಕು ಅಂದಾಗ ಬಿಸಿ ನೀರನ್ನು ಹಾಕ್ಕೋಬೇಕು. ಅದಕ್ಕೆ ಸಪ್ರೇಟಾಗಿ ಇನ್ನೊಂದು ಸ್ವಲ್ಪ ಬಿಸಿ ನೀರು ಏನು ರೆಡಿ ಮಾಡ್ಕೊಳ್ಳೋದು ಅಂತ ಬಟಾಣಿನ ಬೇಯೋದಕ್ಕೆ ಇಟ್ಕೊಂಡಿದ್ದೆ ಅಲ್ವಾ, ಅದೇ ನೀರನ್ನೇ ಇದಕ್ಕೂ ಕೂಡ ಹಾಕಿ ನೆನೆಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೆಲವೊಂದಷ್ಟು ಕೆಲಸಗಳನ್ನ ನಾವು ಕಡಿಮೆ ಮಾಡ್ಕೋಬೋದು, ಆದರೆ ಸ್ವಲ್ಪ ತಲೆ ಯೂಸ್ ಮಾಡಬೇಕು ಅಷ್ಟೇ. ಇವಾಗ ಈರುಳ್ಳಿನೂ ಸಹ ಕಟ್ ಮಾಡ್ಕೋಬೇಕು. ಅದನ್ನು ಕೂಡ ಎಷ್ಟು ಸಣ್ಣದಾಗಿ ಸಾಧ್ಯನೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಈರುಳ್ಳಿನ ಪ್ಯೂರಿನಾದ್ರೂ ಮಾಡ್ಕೋಬೋದು, ಆದರೆ ಈ ಥರ ಕಟ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನನಗೇನಾದ್ರೂ ಅಡುಗೆ ಮಾಡೋದಕ್ಕೆ ಟೈಮ್ ಇತ್ತು ಅಂತಂದಾಗ ಈ ಥರ ಪ್ರತಿಯೊಂದನ್ನು ಕೂಡ ಪ್ರಿಪೇರ್ ಮಾಡಿಕೊಂಡು ಒಂದು ಪ್ಲೇಟ್ನಲ್ಲಿ ಹಾಕಿ ಈ ಥರ ರೆಡಿ ಮಾಡಿಕೊಂಡು ಅಡುಗೆನ ಸ್ಟಾರ್ಟ್ ಮಾಡ್ಕೋತೀನಿ. ಇನ್ ಕೇಸ್ ನನಗೇನಾದ್ರೂ ಟೈಮ್ ಇಲ್ಲ ಅಂತಂದಾಗ ಆವಾಗಿಂದ ಆವಾಗಲೇ ಒಂದೊಂದನ್ನೇ ಕಟ್ ಮಾಡಿ ಡೈರೆಕ್ಟಾಗಿ ಅಡುಗೆ ಸಹ ಮಾಡ್ತಾಯಿರ್ತೀನಿ. ಇನ್ನು ಮೇಥಿ ಮಟರ್ ಮಲಾಯ್ಗೆ ಬಟಾಣಿನೂ ಸಹ ಬೇಯೋದಕ್ಕೆ ಇಟ್ಕೊಂಡಿದ್ದಾಯಿತು. ಇನ್ನು ಮೆಂತ್ಯ ಸೊಪ್ಪು ಬೇಕು, ಅದನ್ನು ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಬಿಡಿಸಿ ಇಟ್ಟಿದ್ದೆ, ಪಪ್ಪು ಸಾಂಬಾರು ಏನಾದರೂ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಅಂತ. ಆದರೆ Methi Matar Malai ಮಾಡ್ತೀನಿ ಅಂದ್ಕೊಂಡಿರಲಿಲ್ಲ. ಸೊ Methi Matar Malai ಏನಾದರೂ ಮಾಡಿದಾಗ ಸೊಪ್ಪನ್ನು ಆದಷ್ಟು ಕಡ್ಡಿ ಇಲ್ಲದೆ ಇರೋ ಥರನೇ ಬಿಡಿಸ್ಕೋಬೇಕಾಗತ್ತೆ. ಅಂದರೆ ಬರೀ ಎಲೆ ಎಲೆ ಇರೋ ಥರ ಆವಾಗಲೇ ಟೇಸ್ಟ್ ಬರೋದು. ಹಾಗೆ ಕಹಿನೂ ಕೂಡ ಕಡಿಮೆ ಇರುತ್ತೆ. ನಾವೇನಾದ್ರೂ ಕಡ್ಡಿ ಜಾಸ್ತಿ ಹಾಕೊಂಬಿಟ್ರೆ ಕಹಿ ಜಾಸ್ತಿ ಆಗಿಬಿಡತ್ತೆ. ಅದಕ್ಕೋಸ್ಕರ ಆದಷ್ಟು ನಾನು ಸೊಪ್ಪನ್ನು ಕೂಡ ಕಡಿಮೆ ಹಾಕ್ಕೋತೀನಿ. ಹಾಗೆ ಬರೀ ಎಲೆ ಎಲೆ ಮಾತ್ರ ಬಿಡಿಸಿ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋತೀನಿ. ಕೆಲವ್ರು ಹೇಳ್ತಾರೆ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಕಹಿ ಜಾಸ್ತಿ ಆಗುತ್ತೆ ಅಂತ. ನಾವು ಬೆಣ್ಣೆನಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಕಹಿ ಏನು ಬರೋದೇ ಇಲ್ಲ. ಆದಷ್ಟು ನೋಡಿಕೊಂಡು ನೀವು ಬಟಾಣಿ ಎಷ್ಟು ತೊಗೊಂಡಿರ್ತೀರಲ್ವ, ಸೇಮ್ ಕ್ವಾಂಟಿಟಿಯಲ್ಲೇ ಮೆಂತ್ಯ ಸೊಪ್ಪನ್ನು ಸಹ ತೊಗೋಬೇಕು. ಇವಾಗ ಬಟಾಣಿನೂ ಸಹ ಬೆಂದಿತ್ತು, ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದೆ. ಇಷ್ಟೊತ್ತು ಬೇಡವೇ ಬೇಡ, ಒಂದು ಐದರಿಂದ ಆರು ನಿಮಿಷ ಆದರೆ ಸಾಕಾಗತ್ತೆ. ಆ ನೀರನ್ನೆಲ್ಲ ಬಸ್ದು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಮಸಾಲೆ ಪುಡಿಗಳು ಬೇಕು, ಅದನ್ನು ಕೂಡ ಎತ್ತಿಟ್ಕೊಂಡು ಇವಾಗ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ಳೋದು. ನೀವು ನೋಡಿದ್ರೆ ಪಕ್ಕಾ ಅನ್ಕೋತೀರಾ ಇಷ್ಟು ಸಿಂಪಲ್ಲ ಪೂಜಾ ಅಂತ, ಅಷ್ಟು ಸಿಂಪಲಾಗಿ ಮಾಡ್ಕೋಬೋದು. ಹಾಗೆ ಹೆಸರಲ್ಲೇ ಇರೋ ಹಾಗೆ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಫ್ರೆಶ್ ಕ್ರೀಮ್, ಅದು ಸಹ ಬೇಕು. ಇನ್ನು ಬೆಣ್ಣೆ ಸಹ ಬೇಕು. ಅದನ್ನೆಲ್ಲ ಎತ್ತಿಟ್ಕೊಂಡು ಇವಾಗ ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ನೆನೆಸಿಟ್ಕೊಂಡಿರುವಂಥ ಗೋಡಂಬಿ ಒಂದು ಐದರಿಂದ ಆರು, ಮೂರು ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮ್ಯಾಟೊನ ಹಾಕಿ ಚೆನ್ನಾಗಿ ಇದನ್ನು ಪ್ಯೂರಿ ಮಾಡ್ಕೋಬೇಕು. ಒಂದು ಕೂಡ ತರಿ ತರಿಯಾಗಿರಬಾರ್ದು, ಗಂಟು ಗಂಟು ಥರ ಇರಬಾರ್ದು. ಕಂಪ್ಲೀಟಾಗಿ ಪ್ಯೂರಿ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ಬಾಣಲಿನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಸ್ವಲ್ಪ ಬೆಣ್ಣೆನ ಹಾಕಿ ಅದು ಕಾದಾದ ನಂತರ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ಹಾಕಿ ಇದನ್ನು ಒಂದು ಟೆನ್ ಸೆಕೆಂಡ್ಸ್ ಅಥವಾ ತರ್ಟಿ ಸೆಕೆಂಡ್ಸ್ ಅಷ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಮಿಕ್ಸ್ ಮಾಡ್ಕೊಂಡಿದ ತಕ್ಷಣ ನಾವು ಹಾಕ್ಕೊಂಡಿರುವಂಥ ಕ್ವಾಂಟಿಟಿ ನೀವು ನೋಡ್ತಾ ಇರ್ಬೋದು ಎಷ್ಟು ಕಡಿಮೆ ಆಗ್ತಾ ಬರ್ತಾ ಇದೆ ಅಂತ. ಈ ಹಂತದಲ್ಲಿ ನಾವು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿರುವಂಥ ಹಸಿ ಬಟಾಣಿನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಈ ಹಂತದಲ್ಲಿ ಹಸಿ ಬಟಾಣಿನೇ ಹಾಕ್ಕೋಬೋದು, ಅಂದರೆ ಬೆಂದಿಲ್ಲದೆ ಇರುವಂಥದ್ದನ್ನು. ಆದರೆ ಬೇಯಿಸ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇಗ ಕೂಡ ಆಗುತ್ತೆ ಅನ್ನೋ ಕಾರಣಕ್ಕೆ ಬೇಯಿಸಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಇದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಬಾಣಲಿಗೆನೆ ಈ ಥರ ಎಲ್ಲ ಸೊಪ್ಪು ಅಂಟ್ಕೊಂಡಿದೆ ಅಲ್ವಾ, ಅದನ್ನೆಲ್ಲ ನೀಟಾಗಿ ತೆಗೆದಿಟ್ಕೊಂಡ್ಬಿಡ್ತೀನಿ. ಇನ್ನು ಒಗ್ಗರಣೆ ಹಾಕಿದಾಗ ಅದು ಕೂಡ ಸೇರಿಕೊಂಡು ಇನ್ನೂ ಕಹಿ ಜಾಸ್ತಿ ಆಗಿಬಿಡುತ್ತೆ. ನಿಮಗೆ ಗೊತ್ತಿರುತ್ತೆ ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಇರುತ್ತಲ್ವ, ಅದಕ್ಕೋಸ್ಕರ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೊಂಡು ಅದೇ ಬಾಣಲಿಗೆನೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ನಾನು ಕೊನೆಯಲ್ಲಿ ಸ್ವಲ್ಪ ಬೆಣ್ಣೆನ ಸೇರಿಸ್ಕೋತೀನಿ, ಹಾಗಾಗಿ ಇಲ್ಲಿ ಬರೀ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಬೇಕು ಅಂದರೆ ನೀವು ಸ್ವಲ್ಪ ಬೆಣ್ಣೆ ಫ್ಲೇವರ್ ಜಾಸ್ತಿ ಬೇಕು ಅಂದರೆ ಎಣ್ಣೆ ಬದಲಾಗಿ ಬರೀ ಬೆಣ್ಣೆಲೂ ಸಹ ಮಾಡ್ಕೋಬೋದು. ಇವಾಗ ಎಣ್ಣೆ ಕಾದಾದ ನಂತರ ಸ್ವಲ್ಪ ಜೀರಿಗೆ, ಪುಲಾವೆಲೆ, ಚಕ್ಕೆ, ಲವಂಗ, ಏಲಕ್ಕಿ ಇದನ್ನೆಲ್ಲ ಹಾಕಿ ಅದು ಫ್ಲೇವರೆಲ್ಲ ಬಿಟ್ಕೋಬೇಕು. ಹಾಗಾಗಿ ಒಂದು ನಿಮಿಷ ಎಣ್ಣೆನಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಬೆಂದಿರುತ್ತೆ ಅಷ್ಟೇ, ತುಂಬ ಜಾಸ್ತಿ ಹೊತ್ತೇನು ಬೇಡ. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಂಡಿದ್ಮೇಲೆ ನಾವು ರುಬ್ಬಿ ಇಟ್ಕೊಂಡಿರೋ ಅಂಥ ಟೊಮ್ಯಾಟೊ ಮಸಾಲ ಏನಿತ್ತಲ್ವ ಅದನ್ನು ಇದರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆನ ಇದೇ ಥರ ಹಸಿಯಾಗೂ ಸಹ ರುಬ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಸಹ ರುಬ್ಕೋಬೋದು. ಫ್ರೈ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಯಾಕೆಂದರೆ ಇದನ್ನು ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಕೋಬೇಕು. ಅದಕ್ಕೋಸ್ಕರ ನಾನೇನು ಫ್ರೈ ಮಾಡ್ಕೊಂಡು ಸೇರಿಸ್ಕೊಂಡಿಲ್ಲ, ಡೈರೆಕ್ಟಾಗಿ ಹಸಿಯಾಗೆ ಹಾಕಿ ರುಬ್ಕೊಂಡು ಸೇರಿಸ್ಕೊಂಡಿದ್ದೀನಿ. ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕಿ ಖಾರಕ್ಕೆ ತಕ್ಕಂತೆ ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಈ ಹಂತದಲ್ಲೇ ನಾವು ಬಟಾಣಿಗೂ ಕೂಡ ಉಪ್ಪನ್ನು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಸೇರಿಸ್ಕೋಬೇಕಾಗತ್ತೆ. ಅದಾದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಒಂದು ಕೂಡ ಗಂಟು ಗಂಟು ಥರ ಇರಬಾರ್ದು, ಹಾಕ್ಕೊಂಡಿರೋಂಥ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಆ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಸ್ವಲ್ಪ ಸಕ್ಕರೆನೂ ಸಹ ಸೇರಿಸ್ಕೋತೀನಿ. ಸಕ್ಕರೆ ಕಂಪ್ಲೀಟ್ಲಿ ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು. ನಮ್ಮನೆಯಲ್ಲಿ ಸ್ವಲ್ಪ ಸ್ವೀಟ್ ಸ್ವೀಟಾಗಿದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಹಾಕಿ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಸ್ಕೊಳ್ಬೇಕು. ಒಂದು ಲಿಡ್ಡನ್ನ ಕ್ಲೋಸ್ ಮಾಡಿ ಎಣ್ಣೆ ಬಿಟ್ಕೊಂಡು ಬರೋ ತನಕ ಇದನ್ನು ಕುದಿಸ್ಕೊಳ್ತೀನಿ. ನಾವು ಎಣ್ಣೆನ ಜಾಸ್ತಿ ಹಾಕ್ಕೊಂಡ್ರೆ ಮೇಲ್ಗಡೆ ಎಣ್ಣೆ ಜಾಸ್ತಿ ಬಿಟ್ಕೊಂಡು ಬರುತ್ತೆ, ನಾವು ಎಣ್ಣೆನ ಕಡಿಮೆ ಹಾಕ್ಕೊಂಡ್ರೆ ಕಡಿಮೆ ಎಣ್ಣೆ ಬಿಟ್ಕೊಂಡು ಬರುತ್ತೆ. ಒಟ್ಟಿನಲ್ಲಿ ಹಸಿ ವಾಸನೆ ಎಲ್ಲ ಹೋಗಿರಬೇಕು, ಮೇಲ್ಗಡೆ ಎಣ್ಣೆ ತೇಲ್ಕೊಂಡು ಬಂದಿರುತ್ತಲ್ವ ಅಲ್ಲಿ ತನಕ ಬಂದಿರಬೇಕು. ನಿಮ್ಗೆ ಸೈಡ್ಸಲ್ಲೆಲ್ಲ ಕಾಣಿಸ್ತಾ ಇರತ್ತೆ. ನಂತರ ಇವಾಗ ಅದಕ್ಕೆ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಮೆಂತ್ಯ ಸೊಪ್ಪು ಹಾಗೆಯೇ ಹಸಿ ಬಟಾಣಿನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದು. ಎಲ್ಲೂ ಕೂಡ ತೆಳು ಅಂತ ಅನ್ಸಲ್ಲ, ಎಲ್ಲೂ ಕೂಡ ಗಟ್ಟಿ ಅಂತ ಅನ್ಸಲ್ಲ, ಈ ಥರ ಕ್ರೀಮಿಯಾಗೇ ಇರಬೇಕು. ನಾನು ಮೊದಲೇ ಹೇಳ್ದಾಗೆ ನಿಮಗೆ ಈರುಳ್ಳಿ ಸೇರಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ರುಬ್ಬಿ ಸಹ ಸೇರಿಸ್ಕೊಬೋದು, ಅವಾಗ ಇನ್ನೂ ಕ್ರೀಮಿಯಾಗಿ ಬರುತ್ತೆ. ನಮಗೆ ಈರುಳ್ಳಿ ಈ ಥರ ಇದ್ದರೆ ಇಷ್ಟ ಆಗುತ್ತೆ, ಹಾಗಾಗಿ ಹೀಗೇ ಹಾಕ್ಕೊಂಡಿದ್ದೀನಿ. ಕೊನೆಯಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಫ್ರೆಶ್ ಕ್ರೀಮ್ನ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಇಲ್ಲ ಅಂತಂದರೆ ಹಾಲಿನ ಕೆನೆ ಏನಾದ್ರೂ ತೆಗೆದಿಟ್ಟಿರ್ತೀರ ಅಲ್ವಾ ಬೆಣ್ಣೆ ಮಾಡ್ಕೊಳ್ಳೋದಕ್ಕೆ ಅಂತ, ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಕ್ರೀಮ್ ಥರ ಮಾಡ್ಕೋಬೇಕು. ನಾನು ತೋರಿಸ್ದೆ ಅಲ್ವಾ ಫ್ರೆಶ್ ಕ್ರೀಮ್ ಹಾಕಿರೋದು, ಆ ಕನ್ಸಿಸ್ಟೆನ್ಸಿಯಲ್ಲಿ ಅದನ್ನು ಕ್ರೀಮ್ ಥರ ಮಾಡಿಕೊಂಡು ಇದರೊಳಗಡೆ ಸೇರಿಸ್ಕೊಬೇಕು. ಸೇರಿಸಿದ ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿತ್ತು ನನಗೆ, ಅಷ್ಟು ಚೆನ್ನಾಗಿತ್ತು ಈ ರೆಸಿಪಿ ಮಾತ್ರ. ಕೊನೆಯಲ್ಲಿ ಸ್ವಲ್ಪ ಕಸೂರಿ ಮೇಥಿ ಹಾಗೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಣ್ಣೆನ ಹಾಕಿ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿ ಆಗಿರುವಂಥ ಮೇಥಿ ಮಟರ್ ಮಲಾಯ್ ರೆಡಿಯಾಗಿರುತ್ತೆ. ಬಡಿಸೋವಾಗ ಇನ್ನೊಂದು ಸ್ವಲ್ಪ ಬೆಣ್ಣೆನೂ ಕೂಡ ಹಾಕಿ ಬಡಿಸ್ಕೊಂಡಿರ್ತೀನಿ.
ನೆಕ್ಸ್ಟ್ ಲೆವೆಲಲ್ಲಿರುತ್ತೆ ಇದ್ರ ಟೇಸ್ಟ್ ಮಾತ್ರ. ಇದು ಚಪಾತಿಗೆ ಮಾತ್ರ ಕಾಂಬಿನೇಷನ್ ಅಲ್ಲ, ಇದನ್ನು ಗೀ ರೈಸಿಗೆ ತಿನ್ಬೋದು, ಜೀರಾ ರೈಸಿಗೆ ತಿನ್ಬೋದು, ಹಾಗೆ ಪುಲಾವ್ ಏನಾದರೂ ಮಾಡ್ಕೊಂಡಾಗ ಸೈಡ್ ಡಿಶಿಗೆ ತಿನ್ಬೋದು, ಪೂರಿಗೆ ತಿನ್ಬೋದು, ಇನ್ನು ಪರೋಟಾಗೂ ಸಹ ತಿನ್ಬೋದು, ಇನ್ನು ಬಟರ್ ನಾನ್ ಕುಲ್ಚಾ ಇದಕ್ಕೂ ಸಹ ತಿನ್ಬೋದು, ಅಷ್ಟೇ ರುಚಿಯಾಗಿರುತ್ತೆ. ಇವಾಗ ಕೌಂಟರ್ ಟಾಪ್ನ ಒಮ್ಮೆ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅಂದರೆ ಅವಾಗವಾಗಲೇ ಏನು ಕ್ಲೀನ್ ಮಾಡ್ಕೊಳ್ಳೋದಿಲ್ಲ ಡೀಪಾಗಿ. ಈ ಒಗ್ಗರಣೆ ಹಾಕಿದಾಗೆಲ್ಲ ಸೈಡಲ್ಲಿ ಎಗ್ರಿರುತ್ತಲ್ವ, ಆ ಆಯಿಲೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ಳೋದು. ಹಾಗೆ ಚಪಾತಿನ ಬೇಯಿಸ್ಕೊಳ್ಳೋದಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ತವಾನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಬೇಕಾಗಿರುವಂಥ ಎಣ್ಣೆನೂ ಕೂಡ ರೆಡಿ ಮಾಡಿಕೊಂಡು ಚಪಾತಿನೂ ಕೂಡ ಇವಾಗ ಲಟ್ಟಿಸ್ಕೊಳ್ಳೋದು. ಹಿಟ್ಟು ಇವಾಗ ಇನ್ನೂ ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ. ಅದನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಂಡು ಉಂಡೆಗಳನ್ನಾಗಿ ಮಾಡಿಕೊಂಡು ಲಟ್ಟಿಸ್ಕೊಂಡ್ಬಿಡೋದಷ್ಟೇ. ಅಂದರೆ ಇದನ್ನು ಸೆಪ್ರೇಟಾಗಿ ಒಮ್ಮೆ ಎಲ್ಲನೂ ಕೂಡ ಲಟ್ಟಿಸಿ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಅದಾದ ನಂತರ ಬೇಯಿಸ್ಕೊಳ್ಳೋದು ಆ ಥರ ತುಂಬಾ ಕಡಿಮೆ. ಅವಾಗಿಂದ ಅವಾಗಲೇ ಒಂದೇ ಸಾರಿ ಲಟ್ಸಿ ಲಟ್ಸಿ ಬೇಯಿಸ್ಕೊಂಡ್ಬಿಡ್ತೀನಿ. ಅದು ಇನ್ನೂ ಬೇಗ ಆಗುತ್ತೆ ಅಂತ ಅನಿಸುತ್ತೆ. ಸ್ವಲ್ಪ ಕಾನ್ಷಿಯಸ್ ಆಗಿರಬೇಕು, ಅಂದರೆ ಎರಡೂ ಸೈಡೂ ಕೂಡ. ಈ ಕಡೆ ಒತ್ತುತ್ತಾ ನಿಂತ್ಕೊಂಡ್ಬಿಡ್ತು ಅಂತಂದರೆ ಆ ಸೈಡು ಚಪಾತಿ ಸೀದೋಗ್ತಾ ಇರತ್ತೆ. ಎರಡೂ ಕಡೆ ಸರಿಯಾಗಿ ಗಮನ ಇಟ್ಕೊಂಡು ಮಾಡಿಕೊಂಡ್ರೆ ಆರಾಮಾಗಿ ಬೇಗ ಸಹ ಮಾಡ್ಕೋಬೋದು. ಇವಾಗ ಚಪಾತಿನ ಲಟ್ಸಿ ಬೇಯಿಸ್ಕೊಳ್ಳೋದು.
ಅಡುಗೆ ಎಲ್ಲ ಮುಗ್ದಿದ ತಕ್ಷಣ ಒಮ್ಮೆ ಕೌಂಟರ್ ಟಾಪ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಟೈಮ್ ಇತ್ತು ಅಂದರೆ ಪಾತ್ರೆನೂ ಕೂಡ ತೊಳೆದು ಬಿಡೋದು, ಟೈಮ್ ಇಲ್ಲ ಅಂದರೆ ಆರಾಮಾಗಿ ಕೂತ್ಕೊಂಡು ತಿನ್ಕೊಂಡು ಅದಾದ ನಂತರ ಪಾತ್ರೆ ಎಲ್ಲ ತೊಳೆದಿಟ್ಕೋತೀನಿ. ಇವಾಗ ನೋಡ್ತಿರ್ಬೋದು ಚಪಾತಿ ಸೂಪರ್ ಸಾಫ್ಟಾಗಿ ಬಂದಿದೆ. ಹಾಗೆ ಸಕ್ಕತ್ತಾಗಿರುವಂಥ ಮೇಥಿ ಮಟರ್ ಮಲಾಯ್. ಇದ್ರ ಮೇಲೆ ಸ್ವಲ್ಪ ಬೆಣ್ಣೆನ ಹಾಕಿ ಸರ್ವ್ ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತಾ ಇದೆ ಅಲ್ವಾ? ನಾನು ಮೊದಲೇ ಹೇಳ್ದಾಗೆ ಇದಕ್ಕೆ ಅಂತಲ್ಲ, ಸಾಕಷ್ಟು ಡಿಶ್ಗಳಿಗೆ ಇದು ಕಾಂಬಿನೇಷನ್. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಗ್ಬೋದು. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೇನಾದ್ರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.